ಈ ದಿನದ ದೇವರ ವಾಕ್ಯ ಯೆಶಾಯ ನಲವತ್ತು ಮೂವತ್ತೊಂದನೇ ವಚನ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಪ್ರಿಯ ದೇವಜನರೇ, ನೀವು ಎಷ್ಟೋ ದಿನಗಳವರೆಗೆ ಯಾವುದೋ ಒಂದು ವಿಷಯಕ್ಕಾಗಿ ದೇವರಲ್ಲಿ ನಿರೀಕ್ಷೆಯುಳ್ಳವರಾಗಿದ್ದೀರೋ, ನಿಮ್ಮ ಪ್ರಾರ್ಥನೆಗೆ ಇನ್ನೂ ಸದುತ್ತರವೇ ಸಿಕ್ಕಿಲ್ಲ ಎಂಬುದಾಗಿ ಚಿಂತೆಯಲ್ಲಿದ್ದೀರಾ? ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲದಿಂದ ತುಂಬಿಸಲ್ಪಡುತ್ತಾರೆ. ಅನೇಕ ವರ್ತಿ ನೀವು ಗಂಡನ ಪ್ರೀತಿಗಾಗಿ ಎದುರು ನೋಡುತ್ತಿರಬಹುದು, ಹೆಂಡತಿ ಗಂಡನ ಪ್ರೀತಿಗಾಗಿ ಎದುರು ನೋಡುತ್ತಿರಬಹುದು, ಕುಟುಂಬದವರು ಕುಟುಂಬದ ಪ್ರೀತಿಗಾಗಿ ಎದುರು ನೋಡುತ್ತಿರಬಹುದು. ಆ ಪ್ರೀತಿಯು ನಿಮಗೆ ಸಿಗದೆ ನಿರಾಶೆಗೆ ಒಳಗಾಗಿರಬಹುದು. ವಾಕ್ಯ ಹೇಳುತ್ತದೆ, ದೇವರನ್ನು ನಿರೀಕ್ಷಿಸು, ನಿನಗೆ ಎಂದಿಗೂ ಆಶಾಭಂಗವಾಗುವುದಿಲ್ಲ ಎಂಬುದಾಗಿ ಹೇಳುತ್ತದೆ. ಸತ್ಯವೇದದಲ್ಲಿ ನೋಹನ ಕುರಿತಾಗಿ ನಾವು ನೋಡುವಾಗ ಲೋಕದ ಜನರು ದೇವರ ಮಾತನ್ನೇ ಕೇಳಲಿಲ್ಲ, ತಮ್ಮ ಪಾಪದಲ್ಲೇ ತಾವು ಇದ್ದರು. ದೇವರು ಎಷ್ಟು ಸಾರಿ ಅವರನ್ನು ಎಚ್ಚರಿಸಿದರು, ದೇವರ ಸ್ವರವನ್ನು ಅವರು ಕೇಳಲಿಲ್ಲ. ನೋಹನಾದರೂ ನೀತಿವಂತನಾಗಿ ಆತನು ದೇವರ ಸ್ವರವನ್ನು ಕೇಳಿ ದೊಡ್ಡ ನಾವೆಯನ್ನು ಮಾಡಿದನು. ಜಲಪ್ರಳಯ ಉಂಟಾಯಿತು. ಆಗ ದೇವರು ಆತನನ್ನು ಎಲ್ಲ ಜಲಚರ ಪ್ರಾಣಿಗಳನ್ನು, ಎಲ್ಲ ವಿಧದ ಪಕ್ಷಿಗಳನ್ನು ಮತ್ತು ನೋಹನ ಕುಟುಂಬವನ್ನು ಆ ನಾವೆಯೊಳಗೆ ಸೇರಿಸಿ ಜಲಪ್ರಳಯ ಉಂಟಾಯಿತು. ಆಗ ಲೋಕದ ಜನರು ಎಷ್ಟು ಬಂದು ಕೂಗಿಕೊಂಡರು, ಅವರು ರಕ್ಷಿಸಲ್ಪಡಲಿಲ್ಲ, ನಾವೆಯ ಬಾಗಿಲು ತೆರೆಯಲಿಲ್ಲ. ಆದ್ದರಿಂದ ಪ್ರಿಯ ದೇವಜನರೇ, ದೇವರನ್ನು ನಾವು ನಿರೀಕ್ಷಿಸಿಕೊಂಡು ಜೀವಿಸುವಾಗ ದೇವರು ಆಪತ್ತಿನ ಕಾಲದಲ್ಲಿ ನಮ್ಮನ್ನು ರಕ್ಷಿಸುವಂಥವರಾಗಿದ್ದಾರೆ. ದೇವರು ನಿಮ್ಮನ್ನು ಈ ದಿನದಲ್ಲಿ ಹೇಳುತ್ತಾ ಇದ್ದಾರೆ, ನನ್ನನ್ನು ನಿರೀಕ್ಷಿಸು, ನನ್ನ ಹಿಂದೆ ನಡೆ, ವಾಕ್ಯದ ಪ್ರಕಾರ ಜೀವಿಸು ಎಂಬುದಾಗಿ ಹೇಳುತ್ತಿದ್ದರು. ನಾವು ಆತನ ಸ್ವರಕ್ಕೆ ಕಿವಿಗೊಡದೆ ಹೋದರೆ ಒಂದು ದಿನ ನಾವು ನಾಶವಾಗಿ ಹೋಗುತ್ತೇವೆ. ಆದರೆ ದೇವರ ಸ್ವರವನ್ನು ಕೇಳಿ ಆತನನ್ನೇ ನಿರೀಕ್ಷಿಸಿ ಆತನನ್ನೇ ನಂಬಿಕೊಂಡು ನಾವು ಜೀವಿಸುವಾಗ ನಿತ್ಯ ಜೀವವನ್ನು ನಾವು ಹೊಂದುತ್ತೇವೆ. ಈ ದಿನದಲ್ಲಿ ಈ ವಾಕ್ಯವನ್ನು ನೀವು ನಂಬುವುದಾದರೆ ನೀವು ಹದ್ದುಗಳಂತೆ ಎತ್ತರವಾಗಿ ಹಾರಲು ಸಾಧ್ಯ. ಅಂಥ ಬಲವನ್ನು ದೇವರು ನಿಮಗೆ ಕೊಡುತ್ತಾರೆ. ನೋಡಿ, ಹದ್ದು ಎಷ್ಟು ಎತ್ತರಕ್ಕೆ ಹಾರುತ್ತದೆ, ಅಷ್ಟು ಬಲವಾಗಿ ಹಾರಿದರೂ ಅದು ಸುಸ್ತಾಗಿ ಹೋಗುವುದಿಲ್ಲ. ಅದರ ರೆಕ್ಕೆ ಅಷ್ಟು ಬಲವಾಗಿ ಇರುವಂಥದ್ದಾಗಿದೆ. ಅಷ್ಟು ಬಲವನ್ನು ದೇವರು ಒಂದು ಚಿಕ್ಕ ಹದ್ದಿಗೆ ಕೊಟ್ಟಿದ್ದಾದರೆ ನಮಗೆ ಇನ್ನೂ ಎಷ್ಟು ಬಲವನ್ನು ಕೊಟ್ಟು ನಮ್ಮನ್ನು ಬಲಪಡಿಸಿ ನಡೆಸುವ ದೇವರಾಗಿದ್ದಾರಲ್ಲವೇ? ನಾವು ಓಡಿ ದಣಿಯದಂತೆ ನಮ್ಮ ಕಾಲುಗಳಿಗೆ ಆತನು ಬಲವನ್ನು ಕೊಡಶಕ್ತ ದೇವರಾಗಿದ್ದಾರೆ. ಆದ್ದರಿಂದ ಪ್ರಿಯರೇ, ದೇವರನ್ನು ನಿರೀಕ್ಷಿಸೋಣ, ಈ ಲೋಕವನ್ನು ನಿರೀಕ್ಷಿಸುವುದು ಬೇಡ. ದೇವರನ್ನು ನಿರೀಕ್ಷಿಸುವುದಾದರೆ ನಿನ್ನ ಜೀವಿತದಲ್ಲಿ ಎಂದೆಂದಿಗೂ ನೀನು ಯಶಸ್ಸನ್ನು ಕಾಣಲು ಸಾಧ್ಯ. ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ಯಾರ್ಯಾರಪ್ಪ ಕರ್ತನೆ ಲೋಕವನ್ನು ಪ್ರೀತಿಸಿ ಲೋಕವನ್ನು ನಿರೀಕ್ಷಿಸಿ ಅಪ್ಪ ಕರ್ತನೆ ಈ ಸಮಯದಲ್ಲಿ ಪಶ್ಚಾತ್ತಾಪ ಪಟ್ಟು ದೇವ ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅಂಥ ನಿನ್ನ ಮಕ್ಕಳನ್ನು ಕ್ಷಮಿಸು ರಾಜ. ಅವರ ಹೃದಯಗಳನ್ನು ಸಂಪೂರ್ಣವಾಗಿ ಮಾರ್ಪಡಿಸಪ್ಪ. ಇನ್ನು ಮುಂದೆ ಅವರು ನಿನ್ನನ್ನೇ ನಿರೀಕ್ಷಿಸಿಕೊಂಡು ನಿನ್ನನ್ನೇ ಜೀವಿ ನಿನಗಾಗಿ ಜೀವಿಸುವ ಹಾಗೆ ಅಪ್ಪ ಕರ್ತನೆ, ಅಪ್ಪ ನಿನ್ನ ವಾಕ್ಯವನ್ನು ನಂಬುವ ಹಾಗೆ ಅಪ್ಪ ಕರ್ತನೆ, ನಿನ್ನ ವಾಕ್ಯವನ್ನು ಓದಿ ಅಪ್ಪ ನಿನ್ನ ಪ್ರಕಾರವಾಗಿ ಜೀವಿಸುವ ಹಾಗೆ ಅವರಿಗೆ ಕೃಪೆ ಮಾಡ್ರಿ. ಹಾಗೆ ಮಾಡುವ ದೇವರು ನೀವಾಗಿದ್ರಪ್ಪ. ಅವರ ಜೀವಿತದಲ್ಲಿ ಸ್ವಾಮಿ ಕರ್ತನೆ ಅವರು ಎಂದಿಗೂ ಆಶಾಭಂಗಪಟ್ಟು ಹೋಗದ ಹಾಗೆ ಪ್ರತಿಯೊಂದೊಂದು ಅಪ್ಪ ಹೆಜ್ಜೆಯಲ್ಲಿಯೂ ಅವರಿಗೆ ಯಶಸ್ಸನ್ನು ಒದಗಿಸಿಕೊಟ್ಟು ನಡೆಸಬೇಕೆಂಬುದಾಗಿ ಯೇಸುವೆ ನಿನ್ನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.